Belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ದಿನಾಂಕ 26 ಅಕ್ಟೋಬರ್ 2025ರಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಂಚಿನ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮದ ಕುರಿತಾಗಿ ಪೂರ್ವಭಾವಿ ಸಭೆ ನಡೆಸಲಾಯಿತು.
ಇಲ್ಲೇ ಹೇಳ್ರಲ್ಲ.
ಹಾರುಗೇರಿ ಪಟ್ಟಣದಲ್ಲಿ ಶ್ರೀ ಬಾಲಕೃಷ್ಣ ಆದಪ್ಪ ಜಂಬಗಿ ಅವರು ತಮ್ಮ ದಿವಂಗತ ತಾಯಿ ಶ್ರೀಮತಿ ಗಂಗವ್ವ ಆದಪ್ಪ ಜಂಬಗಿ ಮತ್ತು ತಂದೆ ದಿವಂಗತ ಆದಪ್ಪ ಕರ್ರೆಪ್ಪ ಜಂಬಗಿ ಇವರ ಸ್ಮರಣಾರ್ಥವಾಗಿ ಹಾರುಗೇರಿ ಪಟ್ಟಣದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಕಂಚಿನ ಮೂರ್ತಿಯನ್ನ ಸಮಾಜದ ಎಲ್ಲರ ಬೆಂಬಲದೊಂದಿಗೆ ಸ್ವಂತವಾಗಿ ಪ್ರತಿಷ್ಠಾಪಿಸಿ ರಾಯಣ್ಣನ ಅಭಿಮಾನಕ್ಕೆ ಸಾಕ್ಷಿಯಾಗಿದ್ದಾರೆ. ಪಟ್ಟಣದ ಎಲ್ಲ ಸಮಾಜ ಬಾಂಧವರು, ಪ್ರಮುಖ ಮುಖಂಡರು ಪುರಸಭೆಯ ಸಭಾಭವನದಲ್ಲಿ ಕಾರ್ಯಕ್ರಮದ ಕುರಿತು ಪೂರ್ವಭಾವಿ ಸಭೆ ಸೇರಿ ಇದೊಂದು ಪಟ್ಟಣದಲ್ಲಿ ಅದ್ಭುತ ಕಾರ್ಯಕ್ರಮ, ಇದಕ್ಕೆ ನಾವೆಲ್ಲರೂ ಸೇರಿ ಒಂದಾಗಿ ಮಾಡೋಣ ಎಂದು ಶರಣು ವಿಚಾರವಾಹಿನಿಯ ಅಧ್ಯಕ್ಷರಾದ IR Mathapati ಹಾಗೂ ಡಾಕ್ಟರ್ LS Jambagi ಎಲ್ಲ ಸಮಾಜದ ಮುಖಂಡರಿಗೆ ಕರೆ ಕೊಟ್ಟರು.
IR Mathapati sir, T Jambagi sir, ಎಲ್ಲ ಗಣ್ಯರೇ, ಇದುವರೆಗಿನ ಎಲ್ಲ ಚರ್ಚೆ ಕೇಳಿದ ಮೇಲೆ ಮಾಡಿದ್ದು ಭಾಳ ಒಳ್ಳೆಯದು. ರಾಯಣ್ಣ ಅನ್ನೋದು ರಾಯಣ್ಣ ಮಾತ್ರ ಅಲ್ಲ, ನಮ್ಮ ಮಹಾಪುರುಷರನ್ನು ನಾವೇನು ಮಾಡ್ಲಿಕ್ಕತ್ತೀವಿ ಅಂತಂದ್ರೆ ಒಂದೊಂದು ಸಮುದಾಯಕ್ಕೆ ಮಾತ್ರ ಸೀಮಿತಗೊಳಿಸಿ ನಾವು ಮಹಾ ತಪ್ಪನ್ನ ಮಾಡ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ನನಗೊಂದು ದೊಡ್ಡ ಆತಂಕ ಕಾಡ್ಲಿಕ್ಕತ್ತದ. ಹಿಂಗ ಮಾಡೋದ್ರಿಂದ ಮುಂದೊಂದು ದಿವಸ ಜಾತೀಯತೆ ಎಷ್ಟು ಹೆಚ್ಚಾಗ್ತದ ಅಂತಂದ್ರೆ ನಾವು ಬಡದಾಡ್ತಾ ಇದ್ದೀವಿ. ಅದನ್ನ ತಪ್ಪಿಸ್ಬೇಕಾತು ಅಂತಂದ್ರೆ ಇವತ್ತಿನ ಸಭೆ ಏನ್ ಮಾಡಿದ್ರಲ್ಲ, ಇದು ಮುಂದಿನ ಎಲ್ಲಾ ಮಹಾತ್ಮರ ಯಾವುದೇ ಚಟುವಟಿಕೆಗೆ ಸಾಕ್ಷಿ ಆಗಬೇಕು ಅಂತ.
ಬರೀ ಫೋನ್ ಮೂಲಕ ಹೇಳೋದು ಬೇಡ, ಎಲ್ಲ ಹಿರಿಯರನ್ನ, ಎಲ್ಲ ಸಮಾಜ ಹಿರಿಯರನ್ನ ಕರೆಸ್ಕೊಂಡು ಮುಖಾಮುಖಿಯಾಗಿ ಅವ್ರಿಗೆ ಹೇಳೋಣ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದರು. ಆ ಪ್ರಕಾರ ತಾವೆಲ್ಲರೂ ಸಹಿತ ಈ ಕಾರ್ಯಕ್ರಮಕ್ಕೆ, ಈ ಸಭೆಗೆ ಎಲ್ಲರೂ ಬಂದಕಂದ ಇದನ್ನು ಭಾಳ ಯಶಸ್ವಿಗೊಳಿಸಿದ್ದೀರಿ. ಒಂದೇ ಒಂದು ಮಾತನ್ನು ತಮ್ಮೆಲ್ಲರೂ ಸಹಿತ ಹುಟ್ಟುವಾಗಿರ್ತಕ್ಕಂಥ ವಂದನೆಗಳನ್ನ ಹೇಳಿ.
ಅದಕ್ಕೆ ಎಲ್ಲ ಸಮುದಾಯದವರು ಅವತ್ತು ತಪ್ಪಲಾರ್ದೇ ಅವತ್ತು ಮುಂಜಾನೆ ಬರಬೇಕು. ಅತಿ ಸಂಕ್ಷಿಪ್ತ ಕಾರ್ಯಕ್ರಮ. ಬಹುತೇಕ ಭಾಳ ಕಡೆ ಎಲ್ಲ ಬರೀ ಮಿನಿಸ್ಟ್ರುಗಳು, ಆಮೇಲೆ ಎಲ್ಲ ಮುಖ್ಯಮಂತ್ರಿಗಳು ಮಾಡ್ತಿರ್ತಾರೆ. ಅಂತ ಏನು ದೊಡ್ಡ ಕಾರ್ಯಕ್ರಮ ಸ್ವಾಮಿಗಳು ಒಬ್ಬರು ಅದಾರ ಇದ್ರಾಗ ಮಾಡೋರು. ಅದಕ್ಕೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ಬೇಕು. ನೀವು ಬರೋದ ಒಂದು ದೊಡ್ಡ ವಿಷಯ. ಎಲ್ಲ ಸಮುದಾಯರು ಬಂದ್ರೆ ಅದು ಅದಕ್ಕಿಂತ ದೊಡ್ಡದ ಈ ವಿಷಯ ಅಥವಾ ದೊಡ್ಡ ಈ ಕಾರ್ಯಕ್ರಮ ಯಾವುದೂ ಅಲ್ಲ. ಅದಕ್ಕೆ ಎಲ್ಲರೂ ಬರ್ರಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ ಅದಕ್ಕೆ ಅಂಥೇಳಿ ಈ ಸಂದರ್ಭದಲ್ಲಿ ಇನ್ನೊಂದ್ಸರಿ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ.
ಈ ವೇಳೆಯಲ್ಲಿ ಬಾಲಕೃಷ್ಣ ಜಂಬಗಿ ಅವರು, ನಮ್ಮ ತಂದೆ ತಾಯಿಯ ನೆನಪಿಗಾಗಿ ನಾನು ಈ ಕಂಚಿನ ಮೂರ್ತಿಯನ್ನ ಸಮಾಜಕ್ಕೆ ನೀಡಿದ್ದೇನೆ. ತಾವುಗಳು ಎಲ್ಲಾ ಸಮಾಜದ ಜನರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ಆಹ್ವಾನ ಕೊಟ್ಟರು.
ಫೋನ್ ಮುಖಾಂತರ ಹೇಳಿದ್ರೆ ಸಾಕಾಗೋದಿಲ್ಲ, ನಿಮ್ಮನ್ನು ಪ್ರತ್ಯಕ್ಷವಾಗಿ ಕಂಡು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಸಭೆಯನ್ನು ಕರೆದೀವಿ. ರಾಯಣ್ಣ ಈ ಮೊದಲೇ ಹೇಳಿದಂತೆ ಅವನು ಕುರುಬನ ಅಷ್ಟೇ ಅಲ್ಲ, ಕುರುಬನಾಗಿರ್ಬೋದು ಜನ್ಮತಃ, ಆದರೆ ಅವನ ಸೇವೆ ಅನನ್ಯವಾದದ್ದು. ಅವನು ಯಾರಿಗಾಗಿ ತ್ಯಾಗ ಮಾಡಿದ, ಯಾರಿಗಾಗಿ ಹುತಾತ್ಮ ಆದ ಅಂತ ಕೇಳಿ ಚೆನ್ನಮ್ಮನಿಗಾಗಿ ಹುತಾತ್ಮನಾದ.
ಅವನು ಈ ಯುದ್ಧದಲ್ಲಿ ಗೆದ್ದಿದ್ರೆ ಅವನೇನು ಪಟ್ಟದರಸ ಆಗ್ತಿರ್ಲಿಲ್ಲ, ಸೇನಾಪತಿ ಆಗ್ತಿರ್ಲಿಲ್ಲ. ಆದರೂ ಹೋರಾಟ ಮಾಡಿದ. ಯಾಕ ಅಂತ ಕೇಳಿದ್ರೆ ಸ್ವಾಮಿ ನಿಷ್ಠೆ, ಯಾಕ ಅಂತ ಕೇಳಿದ್ರೆ ತ್ಯಾಗ, ಅವನ ಸಂಘಟನಾ ಶಕ್ತಿ, ಇವೆಲ್ಲ ನಮಗೆ ಮಾದರಿ ಆಗ್ಯಾವ. ನಾವು ಕಲ್ಕೋಬೇಕು. ಸಂಗೊಳ್ಳಿ ಮೂರ್ತಿನ ಯಾಕೆ ನಾವು ನಿಲ್ಲಿಸ್ತಾ ಇದ್ದೀನಿ ಅಂತ ಕೇಳಿದ್ರೆ ಅವನಲ್ಲಿ ಇರ್ತಕ್ಕಂಥವುಗಳನ್ನ ಕೆಲವೊಂದು ಒಂದರ ನಾವು ಸ್ವೀಕರಿಸಬೇಕು, ಸ್ವಲ್ಪ ತ್ಯಾಗಿ ಆಗಬೇಕು.
ಈ ಕಾರ್ಯಕ್ರಮಕ್ಕೆ ಜಂಬಗಿಯವರ ಕುಟುಂಬ ಸದಸ್ಯರು, ಹಾರುಗೇರಿ ಪಟ್ಟಣದ ಗುರು ಹಿರಿಯರು ಹಾಗೂ ಗಣ್ಯಮಾನ್ಯರು, ಪುರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಸರ್ವ ಸದಸ್ಯರು, ಮುಖ್ಯ ಅಧಿಕಾರಿಗಳು, ಕುರುಬ ಸಮಾಜದ ಎಲ್ಲ ಗುರು ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ವಿನಂತಿಸಿಕೊಂಡರು. Ramesh Kamble, 9 Live News, Raybag.